ಪ್ರೇಮಮ್ಮನ ಮಗಳು ಏನು ಮಾಡುತ್ತೆ?
ಇಲ್ಲೋಡಪ್ಪ, ಅವ್ರ ಲಸ್ ಮಧ್ಯೆ ಹಂಗೆ ನಮ್ಮ ಪ್ರೇಮನ ಮಗಳು ಒಂದು ಏಟು ಇಲ್ಲೋಡು, ಒಂದೀಟು ಅವಳಲ್ಲ ಏನಿಲ್ಲ, ಬುದ್ಧು ಅಂತಿ. ನೋಡಿದ್ರೆ ಗೊತ್ತಾಗ್ತೈತೆ ಬಯಸ್ತಿ ಅಂತ ಆಸೆನಕ್ಕಿರುತ್ತೆ, ಸುಮ್ಮನೆ ಇರುತ್ತೆ. ರಜ್ಜಿನಂಗ ಹುಡುಗಿ ನೋಡಕ್ಕೂ ರಜ್ಜಿನಂಗೆ, ಎಲ್ಲ ಬುದ್ಧಿ ಎಲ್ಲ ರಜ್ಜಿನಂಗೆ. ಸುಮ್ಮನೆ ಇರುತ್ತೆ, ಸುಮ್ಮನೆ ಮನಿಕೆ ಮತ್ತೆ ಅದೇನಾರ ಅಮ್ಮೆಗಂತ ಕಾಟ ಕೊಡಲ್ಲ. ಇದೇ ಅಪ್ಪ ಸ್ವಾಮಿ ರಾಮ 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 ಒಳು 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 ಏನು ಹೇಳುತ್ತೆ.
ನೋಡಮ್ಮ, ನಿನ್ನ ನಿಮ್ಮ ಅಮ್ಮ ಬೈತಾಳೆ ಕಳಿಗುಂಡಿನ. ಏ ಕಳ ಅಲ್ಲೇ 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 ನೋಡೋದು ನೋಡು.
ಹ್ಞೂ ಅಪ್ಪ ಎತ್ಕೆ ಬಿಟ್ಟೈತೆ. ಅಯ್ಯಪ್ಪ 2 ದಿನ ಬಂದಿರಲಿಲ್ಲ ಕೆಲಸ ಅಂತೇಳಿ ಅತ್ತೆ ಇವತ್ತೇನು ಎತ್ಕೊಂಡು ಮಗಳನ್ನ ಮುದ್ದಾಡಿದೆ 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 ಮುದ್ದಾಡಿದೆ. ಹಾಂ, ಪ್ರೇಮನ ಮಗಳು ಏನು ಮಾಡ್ತೈತೆ ಅಂತ ಮನ್ಕೊಂಡವ್ರೇನಪ್ಪ ಈಗಿನ ನೀರು ಇದು ಮನಗ್ಸಿವಿ ಅಂತ ಹೇಳಿ ಮಾತಾಡ್ತಿದ್ವಿ ಕಣೆ ಅಕ್ಕ.
ಇಬ್ರು ಬಾಣ್ತನ ಮಾಡೋಕ್ಕೆ ಕಷ್ಟ ಆಗುತ್ತೆ. ಇನ್ನೇನು ಆಲೆ ಒಂದು 6-7 ತಿಂಗಳು ದಾತು ಕರ್ಕೊಂಡು ಹೋಗ್ತೀನಿ ಕಣಮ್ಮ ನಮ್ಮ ಮನೆಗೆ. ಏನು ಮಾಡ್ಕೊಂಡು ಉಮ್ತಾರೆ.
ಏ ಬಿಡು, 9 ತಿಂಗಳ ತನಕ ಇದ್ರು ಇರ್ಲೇಳು, ಆಮೇಲೆ ತೀರಾ ಕರ್ಕೊಂಡು ಹೋಗ್ಮಂತೆ. ಅಲ್ಲಿ ಮಾಡೋ ಬೋದ್ಕಿನ್ನೇನೈತಿ, ಅವಳೇನು ಒಂದು ಏಟು ಕಾಟ ಕೊಡಲ್ಲಪ್ಪ, ಸುಮ್ಮನೆ ಗರ್ವ ನೀರೈದು ಮನಸ್ಸಿರೆ 3 ಗಂಟೆ ತನಕ ಮನೆ ಕೆಮ್ತಾಳೆ. 11:30 12 ಗಂಟೆಗೆ ನೀರೈದು ಮನಸ್ಸಿರೆ 2:30 3 ಗಂಟೆ ತನಕ ಮನೆ ಕೆಮ್ತಾಳೆ. ಕಾಟನೇ ಇಲ್ಲ, ಏನೋ ರಾತ್ರಿ ಹೊತ್ತಾಗ ಒಂದಿಟ್ಟು ಕುಸು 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 ಅಂತಿರ್ತಾಳೆ ಅಷ್ಟೇ. ನಮ್ಮ ಪ್ರೇಮನ ಮಗಳು ನಂಗೆ ಅಯ್ಯೋ ಎಲ್ಲರೂ ಹಂಗೆ ಅಂತಾರೆ, ಡಿಂಪಮ್ಮ ನಿಮ್ಮದು ಬಾಣ್ತಿ ಮನೆ ಅಮ್ಮಂಗೆ ಇಲ್ಲ ಹಂಗೈತೆ ಹಂಗೈದಿರ ಅಂತಾರೆ. ಒಂದಿಷ್ಟು ಒಬ್ದಿಲ್ಲ ಹುಡುಗರ್ದು ಅಂತಾರೆ. ಎರಡು ಬಾಣಂತನಂದರೆ ನಾವೇನೇನು ಇವಾಗೇನಂತ ಇದ್ರಾಗ ಮಾಡ್ತಿಲ್ಲ ಚೆನ್ನಾಗೈದಿ.
ಅಲ್ಲ, ನಿನಗೆ ಪಾಪ ಕಷ್ಟ ಆಗುತ್ತೆ. ಮೊದಲೇ ಅವಾಗ ಬೆನ್ನೋವು ಬೆನ್ನೋವು ಅಂತ ಹೇಳಿ ಹೇಳ್ತಿದ್ದೆ, ಆಪ್ರೇಷನ್ ಬೇರೆ ಮಾಡಿಸ್ಕೋಬೇಕು ಆಯಿತು ಅಂತ ಹೇಳ್ತಿದ್ದೆ. ಅದಕ್ಕೆ ಇಲ್ಲ ಸವಸ ಆಮೇಲೆ ಇಬ್ಬರಲ್ದು ನೋಡ್ಕೋಬೇಕು, ಅದಕ್ಕೆ ಕೆಲಸ ಜಾಸ್ತಿ ಆಗ್ತೈತೆ, ಅದಕ್ಕೆ ಕರ್ಕೊಂಡು ಹೋಗೋಣ ನಾನು ಚಿತ್ರನ.
ನಾನು ಹಂಗಂದು ಏನು ಬೇಡ, 9 ತಿಂಗಳ ತನಕ ಹೋಗ್ಬೇಡ ಹೋಗ್ಬೇಡ ಅಂತಾರೆ. ಬಿಡಪ್ಪತ್ತ ಇನ್ನೇನು ಅಲ್ಲಿರೋದಿಲ್ಲೇ ಇರ್ತೀವಿ. ನಾನೆಲ್ಲ ಕೆಲಸ ಮಾಡ್ತೀನಿ ಹೇಳ ಮನೆ ಕೆಣಗ ಪಾತ್ರೆ ಗೀತ್ರೆ ತೊಳ್ಕೊಡೋದೆಲ್ಲ ಮಾಡ್ಕೊಡ್ತೀನಿ, ಎಲ್ಲ ಮಾಡ್ಕೊಡ್ತಾಳೆ ಹುಡುಗಿ. ಬಟ್ಟೆ ಎಲ್ಲ ಅವಳೆ ಒಗ್ದಾಕ್ತಾಳೆ, ಅವಳೆ ಇನ್ನೇನು ತಣ್ಣೀರೆಲ್ಲ ಮುಟ್ಕೊಂಡವಳೆ, ಇನ್ನೇನು ಎಲ್ಲ ಅವಳೆ ಮಾಡ್ಕೊಂತಾಳೆ. ನಾನು ಇನ್ನೇನು ಮಾಡಲ್ಲ, ಹಂಗೆ ಇರಲಿ ಒಬ್ಬರು ರಾತ್ರಿ ಹೊತ್ತು ಹಿಂಗತ್ರ ಪತ್ರ ಸುಧಾರ್ಸಕ್ಕೆ ಅಂತ ಹೇಳು ಅಷ್ಟೇನು. ಪ್ರೇಮನೂ ಇರ್ತಾಳೆ, ಪ್ರೇಮನೂ ಇರೋದ್ರಿಂದ ಇವರು ಇದ್ರು ವಾಸಿ ಅತ್ತ ನನಗೆ.
ಸರಿ ಆಯ್ತು ಹೇಳಂಗಾರೆ ಇರ್ಲಿ ಹೇಳು. ಇನ್ನೇನು ನೀವು ಇರಲಿ ಇರಲಿ ಅಂತ ಅಂತ ಹೇಳ್ತೀರ, ನೀನು ಬಲವಂತ ಮಾಡಿ ನೀನು ಕರ್ಕೊಳೋದು 9 ತಿಂಗಳ ತನಕ ಇರಲಿ ಹೇಳಿ ಬಿಡತ್ತ ಇಲ್ಲಿ.
ಪಾತಣಯ್ಯ ಪಾತಣಯ್ಯ.
ಆಗ ಯಾಕಮ್ಮ ಬಾ.
ಹಣ ಹಣ ಇವಾಗ ಮೊನ್ನೆ ನಮ್ಮ ಪೊಲೀಸ್ನವ್ರು ಕರ್ಕೊಂಡು ಹೋಗ್ಯವ್ರೆ ಅಕ್ಕನೇ. ಹಣ ದುಡ್ಡು ಬೇಕಾಯ್ತು ಕಾರಣ ಕೆಲ್ಸಕ್ಕೆ ಬಂದು ತೀರಿಸ್ತೀನಿ, ಇಬ್ಬರು ಬರ್ತೀವಿ. ಒಂದಿಟ್ಟು ಪೊಲೀಸ್ನವ್ರಿಗೆ ಹೇಳಿ ಕರ್ಕೊಂಬಾರಣ.
ದುಡ್ಡು ಬೇಡ, ಯಾತು ಬೇಡ. ನಿಮ್ಮ ಅಪ್ಪಗೆ ಹೇಳೈನಿ, ಅಣ್ಣಗೆ ತಿಮ್ಮಣ್ಣಗೆ, ತಿಮ್ಮಣ್ಣ ಏನಂತು ಯಾರನ್ನ ಮಾತಾಡಿ ಕರ್ಕೊಂಬರೋಣ ಅಂತ ಹೇಳಿ ಯಾರ ತಗ ಮಾತಾಡಕ್ಕೆ ಹೋಗೈತಿ. ಊರ್ನಾಗೆ ದೊಡ್ಡ ರಂಬರ್ ಇರ್ತಾರಲ್ಲ ಅಂತ ತಗ ಮಾತಾಡಿ ಈಗ ಯಾರನ್ನ ಹೇಳ್ತಾರೆ ಹಿಂಗೆ ಊರಾಗ ಗೌಡ್ರು ಪೌಡ್ರು ಯಾರನ್ನ ಕರ್ಕೊಂಡು ಹೋಗೋದು, ಇಲ್ಲಾಂದ್ರೆ ಮೆಂಬರ್ಗಳನ್ನ ಪಂಚಾಯ್ತಿಯವ್ರನ್ನ ಯಾರನ್ನ ಕರ್ಕೊಂಡು ಹೋದ್ರೆ ಹೇಳ್ತಾರೆ. ಅದಕ್ಕೆ ಕರ್ಕೊಂಡು ಬಿಡಿಸೇ ಬತ್ತೀನಿ ಐತೆ ಬಿಡು. ಯಾಕೆ ಟೆನ್ಷನ್ ತಾಂತಿ.
ಅಣ್ಣ ಕೆಲ್ಸಕ್ಕೆ ಬರ್ತೀನಿ ಕಣಣ್ಣ, ಕೆಲಸ ಏನೂ ಇಲ್ಲ, ನಾನು ನಮ್ಮ ಅಯ್ಯಪ್ಪ ಇಬ್ಬರು ಬರ್ತೀವಿ. ಕೆಲಸ ಏನೂ ಇಲ್ಲ ಇವಾಗ. ಮನೆ ಉಳಿಸ್ಕೋಬೇಕು, ಒಂದಿಷ್ಟು ಕಷ್ಟಪಟ್ಟು ಮನೆ ಉಳಿಸ್ಕೊಂಬನ ಅಂತ ಇಪ್ಪಟ್ಟು ಕೆಲ್ಸಕ್ಕೆ ಬರ್ತೀವಿ ನಾನು ನಮ್ಮ ಅಯ್ಯಪ್ಪ ಇಬ್ಬರೂ. ಹ್ಞೂ, ನಾವೇನು ಹೇಳೋಣ, ಇನ್ಮೇಲೆ ಒಂದಿನ ತಪ್ಪಲ್ಲ ಕಣಣ. ಒಂದಿನ ಮನೆಯಾಗಿದ್ರು ನಮ್ದು ಇಪ್ಪಟ್ಟು ನಡೆಯಲ್ಲ. ಉಂಬಾಕ ತಿಂಬಾಕ ಎಲ್ಲದಕ್ಕೂ ಬಂಡಾಟ ಆಗುತ್ತೆ. ಈ ತಿಂಗಳು ಏನಾನ ನಾವು ಕೆಲಸ ಮಾಡಲಿಲ್ಲ, ಈ ತಿಂಗಳು ಏನಾನ ಕಟ್ಟಲಿಲ್ಲ ಅಂದರೆ ಹೋಯ್ತು ಅಂತಲೇ ಅಣ್ಣ ನಮ್ಮ ಮನೆ. ಹ್ಞೂ, ಏನೇ ಅಂದ್ರೂ ನಾವು ತಕೊಂಬಕ್ಕಾಗಲ್ಲ, ಏನೇ ಅಂದ್ರೂ ನಾವು ಮಾಡೋಕ್ಕಾಗಲ್ಲ. ಅದಕ್ಕೆ ಇದೊಂದು ತಿಂಗಳು ಕೆಲಸ ಮಾಡಿಬಿಡ್ತೀವಿ, ಒಂದಿಟ್ಟು ಅಡ್ವಾನ್ಸ್ ಕೊಡು, ಮಾಡಿ ಎಲ್ಲ ತೀರಿಸ್ತೀವಣ್ಣ. ಹ್ಞೂ, 12,000 ಕೊಡೋಣ. ಇದಕ್ಕೆ ಬೇರೆ ಕಟ್ಟಬೇಕು, ಒಂದು 15,000 ಕಟ್ಟಬೇಕು ಐತಿ ಇನ್ನು ಉಳಿದಿರೋದು. ಅದಕ್ಕೇ ಕೆಲ್ಸಕ್ಕೆ ಬಂದು ತೀರಿಸ್ತೀವಿ. ಇನ್ನು ಕೆಲಸನೇ ಮಾಡಿಲ್ಲಮ್ಮ, ಆಲೇ ದುಡ್ಡು ಕೇಳ್ತೀಯ? ಮುಂದಾಗಲೇ ಅದು ಹೆಂಗೆ ದುಡ್ಡು ಕೊಡ್ತಾರೆ? ಹಾಂ, ಕೆಲಸ ಮಾಡಬೇಕು, ದುಡ್ಡು ಇಸ್ಕೋಬೇಕಮ್ಮ. ಇನ್ನು ಕೆಲಸನೇ ಮಾಡಿಲ್ಲ. ಅದೇ ಮತ್ತೆ, ಕೆಲಸ ಮಾಡ್ದಲೆ ದುಡ್ಡು ಯಾರು ಕೊಡಲ್ಲಮ್ಮ. ಬ್ಯಾಂಕ್ನವ್ರು ಬಂದು ಮನೆ ಬೀಗ ಹಾಕ್ತಾರೆ, ಅದಕ್ಕಾಗಿ ತೀರಿಸ್ತೀವಿ, ಒಂದಿನ ರಜೆ ಹಾಕಲ್ಲ. ಹ್ಞೂ, ಪಾತಣ ಎಲ್ಲಿಗೆ ಹೇಳುತ್ತಾ ಅಲ್ಲಿ ಕೆಲಸ ಮಾಡ್ಕೊಂಡು ಇರ್ತೀವಿ ನಾನು ನಮ್ಮಯ್ಯಪ್ಪ ಕೆಲಸ ಮಾಡ್ಕೊಂಡು ಹೋಗ್ತೀವಿ. ಪ್ಲೀಸ್ ಪಾತಣ, ನೀನು ಹಿಂಗೆ ಮಾಡಬೇಡ, ನನಗಿಲ್ಲ ಅಂತ ಅಂತ ಮಾತ್ರ ಹೇಳ್ಬೇಡ. ನಾನು ಏನು ನಿಮ್ಗೆ ಅನ್ಯಾಯ ಮಾಡಲ್ಲ, ದ್ರೋಹ ಮಾಡಲ್ಲ. ನಮ್ಮಯ್ಯಪ್ಪ ಬೇಕಾದ್ರೆ ಇಷ್ಟೊತ್ತಿಗೆ ಬೇಲ್ದಾರ್ ಕೆಲಸನೇ ಮಾಡ್ಬೋದಾಯ್ತು, ನಮ್ಮ ಅಪ್ಪ ಮಾಡುತ್ತಲ್ಲ ಹಂಗೆ. ಏನು ಮಾಡ್ತೀಯ, ಕೆಲಸ ಮಾಡಲೇ ಇಲ್ಲ. ಕೆಲಸ ಮಾಡಿದರೆ ಚೆನ್ನಾಗಿರ್ತೀನಿ. ನೀನು ಹೇಳ್ದೆ ಪಾಪ, ಒಂದೊಂದಿದ್ರೆ ಕೆಲಸ ಮಾಡು, ಕೆಲಸ ಮಾಡು, ಕೆಲಸ ಮಾಡು ಅಂತ ಪಾಪ ಹೇಳ್ದೆ. ನಾವು ಅಂಗಡಿ ಹಾಕಿವಿ, ಅಂಗಡಿ ಯಾವಾಗ ಒಂದೆರಡು ದಿನ ಚೆನ್ನಾಗಾಗೋದು. ಇವಾಗ ನಮ್ಮ ವಿರುದ್ಧವಾಗಿ ಒಂದು ಹಾಕ್ಯವ್ರೆ, ಅವನೇ ಅವನ ಒಬ್ಬ ಹಾಕ್ಯವನೆ. ಅದಕ್ಕಾಗಿನ ಅವನೇ ವ್ಯಾಪಾರನೂ ಕಮ್ಮಿ ಏನು ಇವಾಗ ಹಂಗಾಗೈತಿ. ಆ ಬಿಡು ಮನೆ ಆತು ಅಂತೇಳಿ ನಾವು ಒಂದಿಟ್ಟು ದೌಲತ್ ಮಾಡೀವಿ. ಅದಕ್ಕೆ ಇವಾಗ ಬ್ಯಾಂಕಿಗೆ ದುಡ್ಡಿಲ್ಲ ಕಟ್ಟಕ್ಕೆ.
ಸರಿ ಆಯ್ತು, ಇವತ್ತು ರಜೆ ಮಾಡ್ಯಾವ್ರೆ, ನಾಳೆಯಿಂದ ಬಾರಮ್ಮತ್ತ. ಹ್ಞೂ, ಇನ್ನೇನು ಮಾಡ್ತೀಯ? ಅಚ್ಚುಕಟ್ಟಾಗಿ ಕೆಲಸ ಮಾಡ್ಕೊಂಡು ಹೋಗ್ಬೇಕು. ಸಂಬಳ ನಾನು ನಿಂದು 1 ರೂಪಾಯಿ ಇದು ಮಾಡಲ್ಲ, ಕೆಲಸ ಮಾಡ್ಕೊಂಡು ಹೋಗ್ಬೇಕು ಅಷ್ಟೇ. ನಮಗೂ ಆಳುಗಳಿಲ್ಲ. ಬಾ. ಹ್ಞೂ, ಅವನಿಗೂ ಹೇಳು. ಹೋಗೈತೆ ನಿಮ್ಮ ಅಪ್ಪಯ್ಯ, ಬಿಡಿಸ್ಕೊಂಬರುತ್ತೆ ಬಿಡು, ಏನು ಯೋಚನೆ ಮಾಡೋಕೆ ಹೋಗ್ಬೇಡ. ನಿಮ್ಮ ಅಪ್ಪ ಎಲ್ಲ ಬಿಡಿಸ್ಕೊಂಬರುತ್ತೆ, ಸುಮ್ಮನೆ ಏನು ಯೋಚನೆ ಮಾಡೋ ಅಂಥದ್ದು ಏನಾಗಿಲ್ಲ.
ಸರಿ ಆಯ್ತು ಹೇಳೋಣ, ಕೆಲಸ ಕೊಡು, ಕರೆಕ್ಟಾಗಿ ಕೆಲಸ ಮಾಡ್ಕೊಂಡು ಹೋಗ್ತೀವಿ. ನಾವು ಯಾರ ಸವಾಸಕ್ಕೂ ಹೋಗಲ್ಲ ಕಣಣ್ಣ ಇನ್ಮೇಲಿಂದನ. ಹಾಂ, ದುಡಿಬೇಕು ಎಲ್ಲ ಮಾಡೋದಕ್ಕೇನೆ ಎಲ್ಲರೂ ಹಂಗಿರೋದು ಇವತ್ತು. ನೀನು ಆಗಲಿ ಹೇಳು, ನೀನು ಕುಕ್ಕಂಡ್ರು ಬರಲ್ಲ ಕಣಣ್ಣ. ನಮಗೆ ಕುಕ್ಕಂಡಿತ್ತಕ್ಕೆ ಯಾರು ತಗೊಂಬಂದು ಕೊಡ್ತಾರೆ ಹೇಳು? ಯಾರು ಕೊಡಲ್ಲ. ಈಗ ನಮ್ಮ ಸಂಗೀತ ಕರೆ ಆಗಲಿ ಅಷ್ಟೊಂದು ಮುಂದುವರಿದ್ದಾರೆ ನಮ್ಮ ರಾಜುಬಾವರು ಅಂತಂದರೆ ಅದಕ್ಕೆ ಅವ್ರು ಕೆಲಸ ಮಾಡೋದೇನೆ ಕಾರಣ. ಕೆಲಸ ಮಾಡ್ತಾರೆ, ದುಡಿತಾರೆ, ದುಡ್ಡಿಕ್ಕೆ ಅಂತಾರೆ. ನಾವು ಕೆಲಸ ಮಾಡ್ದಲೇನೆ ದುಡಿದಲೇನೆ ದುಡ್ಡು ಬೇಕು ಅಂದರೆ ಯಾವುದು ಬರಲ್ಲ ಅಣ್ಣ. ಕುಕ್ಕಣಿತ್ತಾಗ ಮಾತ್ರ ಯಾವುದು ಬರಲ್ಲ. ನಾನು ಆಲೇ ನೋಡಿದ್ದೀನಿ, ಕಷ್ಟಪಡೋರ ಹತ್ರ ಮಾತ್ರ ದುಡ್ಡು ಇರುತ್ತೆ. ಇವಾಗ ನೀನು ನೋಡಿ ಎಷ್ಟು ಕಷ್ಟಪಟ್ಟು ದಿನಾನ ಬೆಳಗ್ಗೆಯಿಂದ ಎಷ್ಟು ಮನೆಗಳು ತಕ್ಕೆಲ್ಲ ಹೋಗಿ ಎಷ್ಟು ಕಷ್ಟಪಟ್ಟು ಎಲ್ಲ ಮಾಡಿಸ್ತಾ ಇರ್ತೀಯ ಕೆಲಸನ. ಎಲ್ಲ ಯಾವ ಮನೆಗೆ ಏನೇನು ಕೆಲಸ ಮಾಡಿಸ್ಬೇಕು, ಏನೇನು ಐಟಮ್ ತರಬೇಕು ಎಲ್ಲ ಮಾಡಿಸ್ತಿರ್ತೀಯ. ಬೆಳಗ್ಗೆ ಎದ್ದಾಳ್ತಿದಂಗೆ ನಿನ್ನ ಕೆಲಸ ಸ್ಟಾರ್ಟು. ಸಾಯಂಕಾಲ 6:30 7 ಗಂಟೆ ಆಗೋವರೆಗೂ ನಿನ್ನ ಕೆಲಸ ನಿಲ್ಲಿಸಲ್ಲ. ಎಲ್ಲೆಲ್ಲಿ ಏನೇನು ಕೆಲಸ ಎಲ್ಲ ರೌಂಡ್ ಆಗ್ತಿರ್ತೀಯ, ಹೆಂಗೆ ಮಾಡ್ತೀಯ ಅಂದರೆ ನಮ್ಮ ರಾಜಭವನ ನೋಡು ಅಷ್ಟೇ. ಇವತ್ತು ಕೆಲಸ ಮಾಡೋರ ಹತ್ರ ಮಾತ್ರ ದುಡ್ಡಿರುತ್ತೆ, ಕುಕ್ಕಂಡು ಸುಮ್ಮನೆ ಸೋಂಬೇರಿತನ ಮಾಡೋರ ಹತ್ರ ದುಡ್ಡಿರಲ್ಲ ಅಂತ ನನಗೆ ಗೊತ್ತಾಯಿತು. ಇವಾಗ ನಮ್ಮ ರಾಜುಬಾವ ಹಂಗೇನೆ, ಯಾವಾಗನ ಫೋನ್ ಬರಲಿ, ರಾತ್ರಿ ಮತ್ತು ನಮ್ಮ ಮಿಡ್ ನೈಟಲ್ಲಿ ಅವರಿಗೆ ಒಂದು ರಾತ್ರಿ ಟೈಮಾಗೆ ಫೋನ್ ಬರಲಿ ಎದ್ದು ಹೋಗ್ಬಿಡ್ತಾರೆ. ಅಷ್ಟು ಕೆಲಸ ಹೆಂಗೆ ಮಾಡ್ತಾರೆ, ಎಷ್ಟು ಹಾರ್ಡ್ ವರ್ಕ್ ಮಾಡ್ತಾರೋ ಅಷ್ಟು ಒಳ್ಳೆಯದು.
ಯಾರೇ ಆಗಲಿ ಈಗ ದುಡಿದಲೆ ಅಂತೂ ಬರಲ್ಲ. ನಾವಿವಾಗ ಎಷ್ಟು ಕಷ್ಟಪಟ್ವಿ, ನಾನು ನಮ್ಮ ಅಯ್ಯಪ್ಪ ಎಷ್ಟು ಕಷ್ಟಪಟ್ಟು ದುಡ್ದು ನಾವು ಹಂಗೆ ಮಾಡ್ಕೊಂಡ್ವಿ. ಅಯ್ಯೋ, ಕುಕಣಿತಕ್ಕೆ ಯಾವುದು ಬರಲ್ಲ, ದುಡಿದ್ರೆ ಮಾತ್ರ ಆಗುತ್ತೆ. ಎಂಥರನ ಯಾರೇ ಆಗಲಿ ದುಡಿದ್ರೆ ಮಾತ್ರ ಆಗೋದು. ಕುಕಣಿತಕ್ಕೆ ಯಾವುದು ಬರಲ್ಲ, ಏನೂ ಆಗಲ್ಲ ಕುಕಣಿತಗೆ. ನಮ್ಮ ಪಾಡಿಗೆ ನಾವು ದುಡಿಬೇಕಷ್ಟೇ, ಯಾವುದೇ ಆಗಲಿ ದುಡ್ಕೊಂಡು ತಿನ್ನಬೇಕು.
ಅಮ್ಮ, ಇನ್ನು ನಿಮ್ಮ ಅಪ್ಪ ಬುಡ್ಕೊಂಡ್ರೆ ಅವಾಗಲೇ ಕೆಲ್ಸಕ್ಕೆ ಬಾರಮ್ಮ, ಕೆಲ್ಸಕ್ಕೆ ಬಾರಮ್ಮ ಅಂತ. ಹ್ಞೂ, ಬರ್ದಂಗೆ ಸುಮ್ಮನೆ ಮನೆಗೆ ಕುಕ್ಕೊಂಡ್ರಿ ಕುಕ್ಕ ಕಣಮ್ಮ, ಕುಕ್ಕೊಂಡಷ್ಟು ಮೈ ಸಬ್ರ. ಕೆಲಸ ಮಾಡ್ತಾ ಇರ್ಬೇಕು ಮನುಷ್ಯ. ಈಗ ಈ ಸಮಾಜದಲ್ಲಿ ಒಂದು ಕೆಲಸ ಮಾಡ್ತಿದ್ರೆ ಮಾತ್ರ ಬೆಲೆ ಕೊಡ್ತಾರೆ. ಏನು ಕೆಲಸ ಮಾಡ್ತಿಲ್ಲ ಅಂತಂದರೆ ಏ ಸೋಂಬೇರಿ, ಏನು ಮಾಡಲ್ಲ ಅಂತೇಳಿ ಬೈಕೆಂಬ್ತಾರೆ. ಯಾರೇ ಆಗಲಿ, ಈಗ ನಾನಾಗಲಿ ನೀನಾಗಲಿ, ಕೆಲಸ ಮಾಡ್ತಾ ಇರಬೇಕು. ಒಬ್ಬ ಮನುಷ್ಯ ಅಂದಮೇಲೆ ಒಬ್ಬನಿಗೆ ಒಂದು ಈ ಸಮಾಜದಲ್ಲಿ ಕೆಲಸ ಇರಬೇಕು, ಒಂದು ದುಡಿತಾನೆ ಅನ್ನೋದು ಒಂದು ಅವ್ರಿಗೆ ಮನ್ಸಲ್ಲಿ ಬರಬೇಕು. ದುಡಿತಾ ಇರಬೇಕು. ದುಡಿತಿದ್ರೆ ಮಾತ್ರ ಈ ಸಮಾಜದಲ್ಲಿ ಬೆಲೆ. ಕುಕ್ಕಂಡು ತಿನ್ನೋನ್ಗೆ ಯಾವನು ಬೆಲೆ ಕೊಡಲ್ಲ. ಏನು ಏನು ಹೇಳ್ತಿ ಹೇಳಮ್ಮ? ಒಂದು ನಾಲ್ಕು ಕಾಸು ದುಡ್ಡು ಇಕ್ಕೆಂಬ್ಲಿಲ್ಲ, ದುಡಿಲಿಲ್ಲ ಅಂದ್ರೆ ಈ ಸಮಾಜದಲ್ಲಿ ಬೆಲೆ, ಗೌರವ, ಘನತೆನೇ ಇಲ್ಲ ಯಾರಿಗೂ.
ಹ್ಞೂ ಅಣ್ಣ, ಇವತ್ತು ನಮ್ಮ ಸಂಗೀತಕ್ಕ ರಾಜುಬಾವರ್ಗೆ ಹೆಂಗೆ ಎಷ್ಟು ಚೆನ್ನಾಗೆಲ್ಲನ ಹೆಂಗೆ ಮಾತಾಡಿಸ್ತಾರೆ, ಎಷ್ಟು ಚೆನ್ನಾಗೆಲ್ಲನ ಅವ್ರ ಮನೆ ಬಾಗ್ಲಕ್ಕೆ ಹೋಗ್ತಾರೆ, ಹೆಂಗಿರ್ತಾರೆ ಎಲ್ಲನ. ಅವ್ರೊಂದು ಸ್ವಲ್ಪ ಚೆನ್ನಾಗೆಲ್ಲ ಕಾರ್ ತಗೊಂಡು ಮನೆಗಿನೆ ಕಟ್ಟಿ ಎಲ್ಲ ಮಾಡ್ಕೊಂಡಿರೋದಕ್ಕೆ ಎಲ್ಲ ಎಷ್ಟು ಚೆನ್ನಾಗಿದ್ದಾರೆ. ನಮ್ಮ ರಾಜು ಬಾವರ್ನ ನೋಡಿದರೆ ನಿಜವಾಗ್ಲೂ ತುಂಬ ಖುಷಿ ಆಗುತ್ತೆ. ಅವ್ರು ಹೆಂಗೆ ಇದ್ದಾರೆ ಗೊತ್ತೇ? ಅದು ಕಾರಣನೇ ಅವರಿಬ್ಬರು ದುಡಿತಾರೆ, ಅವರು ಕೆಲ್ಸಕ್ಕೆ ಹೋಗ್ತಾರೆ. ಅವ್ರ ಮಗ ಸಣ್ಣನು, ಹಂಗಂದ್ರೆ ಅವಾಗ ಬಿಟ್ಟು ಕೆಲ್ಸಕ್ಕೆ ಹೋದರು ಅವರು ಒಂದಿನ ರಜಾ ಹಾಕಲ್ಲ, ಹಂಗೆ ಡ್ಯೂಟಿ ಮಾಡ್ಕೊಂಡು ಹೆಂಗೆ ಒಳ್ಳೊಳ್ಳೆ ಕೆಲಸಗಳಿಗೆ ಹೋಗ್ತಾರೆ. ಇವರು ಹಂಗೇನೆ ವರ್ಕರ್ಸ್ಗಳನ್ನೆಲ್ಲ ಇಟ್ಕೊಂಡು ಒಳ್ಳೆ ಕೆಲಸ ಮಾಡಿಸ್ತಾರೆ, ಚೆನ್ನಾಗಿದ್ದಾರೆ. ನಾನು ನಾಳೆ ಎಲ್ಲರನ್ನೂ ನೋಡಿದ್ದೀನಿ ನಮ್ಮೂರಾಗೆ. ದುಡಿಯೋರು ಮಾತ್ರ ಚೆನ್ನಾಗಿದ್ದಾರೆ, ದುಡಿದಿಲ್ದವ್ರು ಮಾತ್ರ ಎಲ್ಲಿದ್ರು ಅಲ್ಲೇ ಇದ್ದಾರೆ. ಅದಕ್ಕಿನ್ನೂ ಇನ್ನೂ ಕೀಳಾಗ್ತಾ ಇದ್ದಾರೆ ಹೊರ್ತುನು ದುಡಿದಿಲ್ಲ ಅಂತಾರೆ ಯಾರೂ ಮುಂದುವರಿತಾ ಇಲ್ಲ. ದುಡಿಯೋರು ಮಾತ್ರ ಮುಂದುವರಿತಾ ಇದ್ದಾರೆ. ನಾನು ನೋಡಿದ್ದೀನಿ ನಿಮ್ಮನ್ನು, ಡಿಂಪಾಕರ್ ನೋಡು, ಅವರು ಹಂಗೇನೆ ಹೆಂಗೆ ಕೆಲ್ಸಕ್ಕೆ ಹೋಗಿ ಹೆಂಗೆ ಮಾಡ್ಕೊಂಡ್ರು ನೋಡು. ವರ್ಷ ಅಣ್ಣರು ಅವರು ಹಂಗೇನೆ ಹೆಂಗೆ ಇವತ್ತು ಮಾಡ್ತಾ ಇದ್ದಾರೆ. ನಿಜ ಸಂತೋಷ ಆಗುತ್ತೆ ನೋಡಿದ್ರೆ. ಅವರು ಹಂಗೆ ಅಂಗಡಿ ಹಂಗೆ ಮಾಡ್ತಾ ಇದ್ದಾರೆ.
ಸರಿ ಆಯ್ತು ಹೇಳಮ್ಮ, ಬಾ. ಹ್ಞೂ, ನಾಳೆಯಿಂದನ ಕೆಲ್ಸಕ್ಕೆ ಬಾ.
ಸರಿ ಆಯ್ತು ಪಾತಣ್ಣ. ಏ ಇವ್ರು ಉಳಿಸಲ್ಲೇ ಗಂಡ ಹೆಂಡ್ತಿ ಯಾವಾಗಲೂ ತಡ ಇಲ್ಲೂ ಇದೇ ರೋಸು. ಮದುವೆ ಆದಾಗಿಂದಲೂ ಇವರಿಬ್ರದ್ದು ಇದೇನೆ. ಚೆನ್ನಾಗಿರೋಣ ಅಂಬ ಸುದ್ದಿ ಇಲ್ಲ. ಏ ಉಳ್ಸಲ್ಲ ಕೂಕೊಂಡು ಒಂದು ನಾಲ್ಕು ಕಾಸಿದ್ರೆ ಅದನ್ನೇ ಉಮ್ತಾರೆ, ಇರೋದನ್ನ ಉಳಿಸ್ಕೊಂಡು ದುಡ್ಕೋಬೇಕು ಮಾಡಬೇಕು ಅಂಬೋದಿಲ್ಲ. ಏ ಬಿಡು ಐತೆ ಅಂತಾರೆ. ಅವ್ರ ತಗೊಂಡು 1000 ರೂಪಾಯಿ ಇದ್ದರೆ 1000 ಆಟ ಆಡ್ತಾರೆ ಹೆಂಗೆ ಅವರು. ಬಿಡು, ಇರೋದು ನಿನ್ನ ಉಳಿಸ್ಕೊಂಡು ಮುಂದೆ ಜೀವ ಕಷ್ಟ ಸುಖಕ್ಕೆ ಬೇಕಾಗುತ್ತೆ. ಹ್ಞೂ, ಅವೆಲ್ಲ ಯೋಚನೆ ಮಾಡಲ್ಲ ಅವರು. ಅದಕ್ಕೆ ಮತ್ತೆ ಎಲ್ಲಿರ್ತಾರೆ ಅಲ್ಲಿರೋದು. ಬುದ್ಧಿವಂತರಾಗಿ ದುಡ್ದು ಬಿಡು, ಇವತ್ತು ದುಡ್ದಿರೋದು ಉಳಿಸ್ಕೊಂಡ್ರೆ ಮುಂದೊಂದು ದಿನ ಯಾವಾಗ ಕಷ್ಟ ಕಾಲಕ್ಕೆ ಬರುತ್ತೆ. ಹ್ಞೂ, ಅದೆಲ್ಲ ಯೋಚನೆ ಮಾಡೋದೇ ಇಲ್ಲ. ಯಾರೇ ಆಗಲೂ ನಾಲ್ಕು ಸಿಕ್ಕೊಂಡಿರ್ಬೇಕು. ನೋಡಿ ಇವತ್ತು ಎಂಥ ಪರಿಸ್ಥಿತಿ ಇವಾಗ ಅವಳಿಗೆ ಗೊತ್ತಾಗೈತಿ. ಯಾರಿಗೆ ಆಗಲಿ ದುಡಿಲಿಲ್ಲ ಅಂದಮೇಲೆ ಬೆಲೆ ಕೊಡಲ್ಲ ಕಣೆ ಯಾಕ.
ನಿಜ ಅಮ್ಮ, ಅಯ್ಯೋ ದುಡಿಲಿಲ್ಲ ಅಂದಮೇಲೆ ಬೆಲೆ ಕೊಡಲ್ಲ. ದುಡಿದ್ರೆ ಅಯ್ಯೋ ನನ್ನ ಹೆಂಗೆ ಅಂಗಡಿಗೆ ಹೋಗಿ ಹೆಂಗೆ ದುಡ್ಕೊಂಡು ಹೆಂಗೆ ಮಾಡಿದ್ಲು ಡಿಂಪಮ್ಮ ಅಂತ ಮನೆ ಕಟ್ಟಿರೋದಕ್ಕೆ. ಏನೋ ಮಾಡಿರ್ ಮಾತ್ರ ಜನ ಹೊಗಳ್ತಾರೆ ಹೊರತು ಏನು ಮಾಡಲಿಲ್ಲ ಅಂತಂದರೆ ಹೆಂಗೆ ಬೈಕೆಂತಾರೆ, ಅಯ್ಯೋ ಏನು ಮಾಡೋಕ್ಕಾಗಲಿಲ್ಲ ಇವ್ರ ಕೈಲಿ ಏನೂ ಮಾಡಲಿಲ್ಲ ಅಂತೇಳಿ ಬೈಕೆಂತಾರೆ. ಈ ಸಮಾಜದಲ್ಲಿ ಪ್ರಪಂಚದಲ್ಲಿ ಕೆಲಸ ಇದ್ದು ಕೆಲಸ ಮಾಡಿಕೊಂಡು ಯಾರು ಚೆನ್ನಾಗಿರ್ತಾರೋ ಅಂಥವ್ರ ಹತ್ರ ದುಡ್ಡಿರೋದು. ಕೂತ್ಕೊಂಡಿರೋರ ಹತ್ರ ಯಾವುದೇ ಕಾರಣಕ್ಕೂ ನೋಡಿ ಕುತ್ಕೊಂಡು ಸೋಂಬೇರಿ ಆಟ ಆಡ್ತಾರಲ್ಲ ಅಂಥವ್ರು ಹಿಂಗೆ ಆಗೋದು. ಯಾರೇ ಆಗಲಿ ಕೆಲಸ ಮಾಡಬೇಕು, ದುಡಿಬೇಕು, ದುಡ್ಡು ಇಟ್ಕೋಬೇಕು, ದುಡ್ದಿರೋದ್ರಲ್ಲಿ ಒಂದು ನಾಲ್ಕು ಕಾಸು ಉಳಿಸ್ಕೋಬೇಕು. ಉಳಿಸ್ಕೊಂಡ್ರೆ ಮಾತ್ರ ಜೀವನದಲ್ಲಿ ಬೆಲೆ, ಗೌರವ, ಮುಂದೆ ನಮ್ಮ ಕಷ್ಟ ಕಾಲಕ್ಕಾದರೂ ಆಗುತ್ತೆ. ಒಬ್ರ ಕೈ ಚಾಚಿ ಬೇಡ ಅಂಥದ್ದು ಇರೋದಿಲ್ಲ. ಇವಾಗ ಇವ್ರನ್ನೇ ನೋಡಿ, ಎಷ್ಟು ಇವರು ಆಟ ಆಡಿದ್ರು, ಎಷ್ಟು ಇದು ಮಾಡಿದ್ರು ಕೆಲಸ. ಇವಾಗ ಇವ್ರಿಗೆ ಅರ್ಥ ಆಗೈತೆ, ಅವಳೇ ಹೇಳ್ತಾ ಇದ್ದಾಳೆ, ಇವಾಗ ಕೆಲಸ ಮಾಡೋರು ನೋಡಿಲ್ಲ ಹೆಂಗೆ ಇದ್ದಾರೆ, ಕೆಲಸ ಮಾಡ್ದಿಲ್ದವ್ರು ಹೆಂಗೆ ಇದ್ದಾರೆ ಅಂತೇಳಿ. ಯಾರೇ ಆಗಲಿ ನೋಡಿ, ಪ್ರಪಂಚದಲ್ಲಿ ದುಡಿಯೋರ ಹತ್ರ ಮಾತ್ರ ದುಡ್ಡಿರುತ್ತೆ. ಕಷ್ಟಪಟ್ಟು ದುಡಿಮೆಯ ನಂಬಿ ಬದುಕು, ಅದರಲ್ಲಿ ದೇವರ ಹುಡುಕು ಅಂತೇಳಿ ಆಣೆ ಐತೆ. ಸಮಾಜದಲ್ಲಿ ಕೆಲಸ ಮಾಡ್ತಿದ್ರೆ ಮಾತ್ರ ಬೆಲೆ ಯಾರಿಗೇ ಆಗಲಿ. ನೋಡ್ತಾ ಇರಿ, ಏನೇನು ಆಗ್ಬೋದು ಅಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.